ಹೆಸರು?
ನೀನು ಪ್ರೀತಿಸಿದ ಹುಡುಗಿ ಹೆಸರು?
ಅವಳ ಹೆಸರು ಶುಭ.
ಹಾ. ಎಂತದ?
ಎಂತಿದೆ?
ನೀನು ಪ್ರೀತಿಸಿದ ಹುಡುಗಿ ಶುಭ ನಾನಾ?
ಏ, ನೀನಲ್ಲಪ್ಪ.
ಮತ್ತೆ?
ಹಾಗಲ್ಲ, ನಾನು ಪ್ರೀತಿಸಿದ ಹುಡುಗಿ ಶುಭ.
ಹಾ. ಹಾ. ಅಯ್ಯೋ, ಮತ್ತದನ್ನೇ ಹೇಳ್ತಾ. ನಿನಗೊಂದು ನಾನು ಅರ್ಥ ಹೇಳಿಕೊಡ್ಬೇಕಾಯ್ತಲ್ಲ. ಹೀಗೆ ಹೇಳು.
ಹೇಗೆ?
ನಿನ್ ಸಮಸ್ಯೆ ಆಯ್ತು ಗೊತ್ತಾ ನನಗೆ?
ಹಾ.
ಅದು ಶುಭ, ನಾನು ಪ್ರೀತಿಸಿದ ಹುಡುಗಿಯ ಹೆಸರು ಇದು ಸುಬಕ. ಈಗ ಉದಾಹರಣೆಗೆ.
ಸುಬಕ.
ಸುಬಕ ಅಲ್ಲ, ಶುಭ.
ಶುಭ.
ಹಾ.
ನಾನು ಪ್ರೀತಿಸಿದ ಹುಡುಗಿ ನಕ್ಷತ್ರ.
ಹಾ.
ಶುಭ, ನಾನು ಪ್ರೀತಿಸಿದ ಹುಡುಗಿ ನಕ್ಷತ್ರ. ಶುಭ ನಕ್ಷತ್ರ.
ಹಾ.
ಗರಿಯದೆ ನೆಲ ಚಿಗುರುವುದೇ ಗಾಳಿಯ ಬರಿಬಯುವುದೇ, ಹಾರಿ ನಲಿಯದೆ ನಭ ಸೇರುವುದೇ ಕೀರದ ಮನವನಲು, ಕನಸು ಮೂಡದೆ ಮನವುಗಾಡದೆ ನೆನಪ ನಿಲ್ಲದೆ ವನಜಗರಳದು, ಸಾರಿದೆ ಜೀವನ ಸೂತ್ರ. ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ. ಸೋತಿನಿವನ ರೀತಿ ನೀತಿ ಜನುವ ರೂಪ.